ಉತ್ತರ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿಗಳು ಕನ್ನಡದ ಮಾಧ್ಯಮದಲ್ಲಿ ಕಲಿತು ರಾಜ್ಯವೇ ಹೆಮ್ಮೆ ಪಡುವಂತಹ ರ್ಯಾಂಕ್ ಪಡೆಯುತ್ತಿದ್ದು, ಜಿಲ್ಲೆಯು ರಾಜ್ಯದ ಬರೀ ಗಡಿ ಜಿಲ್ಲೆಯಲ್ಲ, ಕನ್ನಡ ಭಾಷೆಯ ಹೆಬ್ಬಾಗಿಲು ಎಂದು ಗರ್ವದಿಂದ ಹೇಳಿಕೊಳ್ಳಬಹುದು ಎಂದು ಕಾರವಾರ ಕ್ರಿಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ತಿಳಿಸಿದರು. ಗ್ರಾಮ ಪಂಚಾಯತ್ ಅಸ್ನೋಟಿ, ಕಲ್ಲೂರ ಎಜುಕೇಷನ್ ಟ್ರಸ್ಟ್ ಕಾರವಾರ ಹಾಗೂ ಶಿವಾಜಿ ವಿದ್ಯಾಮಂದಿರ ಸಂಯುಕ್ತಾಶ್ರಯದಲ್ಲಿ ಜರುಗಿದ ಕಲ್ಲೂರ ಎಜುಕೇಷನಲ್ ಟ್ರಸ್ಟ್ ಕಾರವಾರದ 15ನೇ ವಾರ್ಷಿಕೋತ್ಸವವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು.
ಶಾಲೆ ವಿದ್ಯಾರ್ಥಿನಿ ರಾಜ್ಯ ಮಟ್ಟದಲ್ಲಿ ಕನ್ನಡ, ಇದು ಎಲ್ಲರೂ ಏನಂತಾರೆ, ನಮ್ಮ ಕಾರವಾರ ಅಂದರೆ ಗಡಿನಾಡು. ನನ್ನ ಥಿಯರಿ ಪ್ರಕಾರ, ನನ್ನ ಒಂದು ವಿಶ್ವಾಸ ಪ್ರಕಾರ ಇವತ್ತಿನ ವಿದ್ಯಾರ್ಥಿನಿ ರಾಜ್ಯ ಮಟ್ಟದಲ್ಲಿ ಕನ್ನಡದಲ್ಲಿ ರ್ಯಾಂಕ್ ಗಳಿಸುವ ಮೂಲಕ ಇದು ಗಡಿನಾಡಲ್ಲ, ಇದು ಕನ್ನಡದ ಹೆಬ್ಬಾಗಿಲಂತ ಸಾರ್ತಾ ಇದ್ದಾಳಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಈಗ ಅಲ್ಲಿ ಮುಂದೆ ಒಂದು ಟೈಟಲ್ ಬರೆದಿದ್ದಾರೆ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು ಅಂತ. ಇದು ಯಾವ ಮಾತು ಪ್ರಾರಂಭ ಮಾಡಿದ್ರೆ ನನಗೆ ಡೀಟೇಲ್ ಗೊತ್ತಿಲ್ಲ, ಬಟ್ ಇವತ್ತು ಆ ಫಲ ಕೊಡ್ತಾ ಇದೆ.
ಕಲ್ಲೂರ ಎಜುಕೇಷನ್ ಟ್ರಸ್ಟಿನ ಸ್ಮರಣಕ ಸಂಚಿಕೆಯನ್ನ ಡಿಡಿಪಿಐ ಹರೀಶ್ ಗಾಂವ್ಕರ್ ಬಿಡುಗಡೆಗೊಳಿಸಿ ಮಾತನಾಡಿ, ವ್ಯಕ್ತಿ ಕೇವಲ ಉದ್ಯಮದಲ್ಲಿ ಯಶಸ್ವಿಯಾದರೆ ಸಾಲದು, ತಮ್ಮನ್ನ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡು ಸಮಾಜಕ್ಕೆ ಕೊಡುಗೆ ನೀಡುವುದನ್ನ ಕಲ್ಲೂರ ಎಜುಕೇಷನ್ ಟ್ರಸ್ಟ್ ನೋಡಿ ಕಲಿಯಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೆನರಾ ಬ್ಯಾಂಕಿನ ವ್ಯವಸ್ಥಾಪಕ ರಾಮಾನಾಯಕ್, ವಿವಿಧ ಜಾತಿ ಧರ್ಮದ ಹೆಸರಿನಲ್ಲಿ ಸಂಘಟನೆ ಮಾಡಿ ಸಮಾಜ ಒಡೆಯುವ ಕಾರ್ಯ ಮಾಡುವುದಕ್ಕಿಂತ ಇಂತಹ ಸಮಾಜ ಕಟ್ಟುವ ಕಾರ್ಯಕ್ರಮಗಳನ್ನ ಮಾಡುವ ಅವಶ್ಯಕತೆ ಇದೆ ಎಂದು ತಿಳಿಸಿದರು. ಕಲ್ಲೂರ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷ ಇಬ್ರಾಹಿಂ ಕಲ್ಲೂರ ಪ್ರಾಸ್ತಾವಿಕವಾಗಿ ಮಾತನಾಡಿ ಅತಿಥಿಗಳನ್ನ ಪರಿಚಯಿಸಿ ಸ್ವಾಗತಿಸಿದರು. ಮಾಜಿ ಶಾಸಕ ಗಂಗಾಧರ್ ಭಟ್, ಜಿಲ್ಲಾಸ್ಪತ್ರೆಯ ಸರ್ಜನ್ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಅನಿವಾರ್ಯ ಕಾರಣಗಳಿಂದ ರವಿವಾರವೇ ತನ್ನೂರಿಗೆ ಮರಳಿದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹರೇಕಳ ಹಾಜಬ್ಬರನ್ನ ರವಿವಾರದಂದೇ ವಿದ್ಯಾರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿತ್ತು. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ತುಳಸಿಗೌಡರಿಗೆ ಕಲ್ಲೂರು ಎಜುಕೇಷನ್ ಟ್ರಸ್ಟ್ ವತಿಯಿಂದ ಮನೆಗೆ ಹೋಗಿ ಪರಿಸರ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲು ನಿರ್ಧರಿಸಲಾಗಿದೆ ಎಂದು ಕಾರ್ಯಕ್ರಮದ ರೂವಾರಿ ಇಬ್ರಾಹಿಂ ಕಲ್ಲೂರು ತಿಳಿಸಿದರು.
ಬಹಳ ಖುಷಿ ಆಗ್ತಾ ಇದೆ ಇಂಥ ಒಬ್ಬ ಮಹಾನ್ ವ್ಯಕ್ತಿ ಇಂಥ ಕೆಲಸವನ್ನು ಮಾಡ್ತಾ ಇರುವುದನ್ನು. ವಿದ್ಯಾರ್ಥಿಗೂ ಕೂಡ ಗೌರವ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಬಾಕಿ ವಿದ್ಯಾರ್ಥಿಗಳು ನಾವೇನು ಕಡಿಮೆ ಅಂತ ತಿಳ್ಕೊಳ್ಬಾರ್ದು. ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇದ್ದೇನೆ, ನಾ ಅಕ್ಷರಂ ಮಂತ್ರರಹಿತಂ ನ ಮೂಲ ಮನುಷ್ಯನಃ ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತು ದುರ್ಲಭ. ನಾ ಅಕ್ಷರಂ, ಪ್ರತಿಯೊಂದು ಅಕ್ಷರದಿಂದ ಮಂತ್ರ ಆಗುತ್ತೆ ಅನ್ನೋದನ್ನು, ಯಾವುದೇ ಅಕ್ಷರ ಈ ಥರದಿಲ್ಲ, ಮಂತ್ರ ಆಗೋದಿಲ್ಲ ಅಂತ ಅಕ್ಷರಗಳೇ ಇಲ್ಲ ಅಂತ. ಹಾಗೆ ಪ್ರತಿಯೊಂದು ಗಿಡಮರಗಳಲ್ಲಿ ಬೇರಿನಲ್ಲಿ ಔಷಧಿ ಗುಣಗಳು ಇವೆ ಅಂತ, ಅದು ಯಾವುದಂತ ಹುಡ್ಕೊಂಡು ತೋರಿಸುವುದು ಬಹಳ ಕಷ್ಟ. ಹಾಗೆ ಪ್ರತಿಯೊಬ್ಬ ಮನುಷ್ಯರು ಅಯೋಗ್ಯರಂತೇಳಿ ಇಲ್ಲೇ ಇಲ್ಲ ಪೃಥ್ವಿತಲದಲ್ಲಿ, ಪ್ರತಿಯೊಬ್ಬರು ಯೋಗ್ಯವಂತರಿದ್ದಾರೆ. ಅವರಲ್ಲಿ ಇರುವಂಥ ಸೂಕ್ತ ಕಲೆಯನ್ನು ಗುರುತಿಸಿ ಅವರನ್ನು ಹುಡುಕಿ ತೋರಿಸುವಂಥ ಮಹನೀಯರು ಬಹಳ ಕಡಿಮೆ ಇದ್ದಾರೆ.
ಇನ್ನು ಕಾರ್ಯಕ್ರಮವನ್ನ ಸಹ ಶಿಕ್ಷಕ ಗಣೇಶ್ ಭೀಷಣ್ಣನವರ್ ನಿರೂಪಿಸಿದರು. ನ್ಯಾಯವಾದಿ ಸಂಜಯ್ ಸಾಳುಂಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಾಂತೇಶ್ ನಾಯಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೂಜಾ ಕೋಟಾರ್ಕರ್, ವಿದ್ಯೇಶ್ವರಿ ನಾಯ್ಕ್, ಸಮಾಜ ಸೇವಕ ಸ್ಯಾಮ್ಸನ್ ಡಿಸೋಜಾ, ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ರಾಘು ನಾಯ್ಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಸಾಧನೆ ಮಾಡಿದ ದೀಕ್ಷಿತಾ ಆಚಾರ್, ರಮ್ಯಾ ರಾಯ್ಕರ್ ಹಾಗೂ ಫಲಕ್ ತಳೇಕರ್ರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಶಿವಾಜಿ ವಿದ್ಯಾಮಂದಿರದ ಮುಖ್ಯಾಧ್ಯಾಪಕ ದಿನೇಶ್ ವಿ ಗಾಂವ್ಕರ್ ಅವರಿಗೆ ಗುರುಶ್ರೇಷ್ಠ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸಮಾಜ ಸೇವಕರಾದ ಸ್ಯಾಮ್ಸನ್ ಡಿಸೋಜಾರಿಗೆ ಸಮಾಜ ಸೇವಾ ರತ್ನ ಹಾಗೂ ಸಹ ಶಿಕ್ಷಕ ಗಣೇಶ್ ಭೀಷಣ್ಣನವರಿಗೆ ಶಿಕ್ಷಣ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಲ್ಲೂರು ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷರಾದ ಇಬ್ರಾಹಿಂ ಕಲ್ಲೂರ್ರವರ ಪುತ್ರಿಯಾದ ಪ್ರೊಫೆಸರ್ ಶಿಫಾನಾ ಬೇಗಂ ಹಾಗೂ ಡಾಕ್ಟರ್ ಕೈಸರ್ ಬಾನೂರಿಗೆ ಅವರ ಸಾಧನೆಗಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ತಂದೆ ತಾಯಿಗಳಿಗೆ ಹಾಗೂ ಗುರುಗಳಿಗೆ ನಮಸ್ಕರಿಸುವುದು ನಮ್ಮ ಸಂಸ್ಕೃತಿ. ಆಧುನಿಕತೆ ಬದಲಾಗಬಹುದು, ಆದರೆ ಸಂಸ್ಕೃತಿ ಬದಲಾಗಬಾರದು. ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವುದರ ಜೊತೆಗೆ ಹಿರಿಯರನ್ನ ಗೌರವಿಸುವ ಗುಣವನ್ನ ಬೆಳೆಸಿಕೊಳ್ಳಬೇಕು ಎಂದು ಶಾಸಕಿ ರೂಪಾಲಿ ನಾಯ್ಕ್ ಕರೆ ನೀಡಿದ್ದಾರೆ.
ಅಂಕೋಲ ತಾಲೂಕಿನ ಅವರ್ಸಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ನೂತನ ಕಟ್ಟಡದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಅವರು, ಉತ್ತಮ ಶಿಕ್ಷಣ ಪಡೆದು ತಂದೆ ತಾಯಿಗೆ, ಊರಿಗೆ ಕೀರ್ತಿ ತನ್ನಿ ಎಂದರು. ಹಾಗೂ ಕಲಿಯುವ ವಯಸ್ಸಿನಲ್ಲಿ ಪ್ರೀತಿ ಮಾಡಬೇಡಿ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಮೊದಲ ಪ್ರಾಶಸ್ತ್ಯ ನೀಡಿ ಎಂದು ಕಿವಿಮಾತನ್ನ ಹೇಳಿದರು. ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಎಂಎಸ್ ಪ್ರಭು ಮಾತನಾಡಿ, ಅವರ್ಸಾದಂತಹ ಗ್ರಾಮೀಣ ಭಾಗದಲ್ಲಿ ಕಾಲೇಜು ಪ್ರಾರಂಭಿಸಲು ತಾವು ಬಹಳ ಪ್ರಯತ್ನ ಪಟ್ಟಿದ್ದೆವು. ಅದರಂತೆ ತಮ್ಮ ಕಾತ್ಯಾಯಿನಿ ಹೈಸ್ಕೂಲ್ನಲ್ಲಿ ತಾತ್ಕಾಲಿಕ ಕಾಲೇಜು ಪ್ರಾರಂಭಿಸಿ ಈಗ ಸ್ವಂತ ಕಟ್ಟಡದಲ್ಲಿ ಕಾಲೇಜು ನಡೆಯುತ್ತಿದೆ ಎಂದರು. ವೇದಿಕೆಯಲ್ಲಿ ಕಾಲೇಜು ಶಿಕ್ಷಣದ ಉಪನ್ಯಾಸಕರಾದ ಹನುಮಂತಪ್ಪ ನಿಟ್ಟೂರ ಮಾತನಾಡಿ, ಕಾಲೇಜಿನ ನೂತನ ಕಟ್ಟಡ ನಿರ್ಮಾಣವಾಗಲು ವಿಶೇಷ ಮುತುವರ್ಜಿ ವಹಿಸಿದ ಶಾಸಕಿ ರೂಪಾಲಿ ನಾಯ್ಕ್ ಹಾಗೂ ನಿರ್ಮಿತಿ ಕೇಂದ್ರದ ಅಧಿಕಾರಿ ಸಿಬ್ಬಂದಿಗಳನ್ನ ಅಭಿನಂದಿಸಿದ್ದು, ಮುಂದೆ ಪದವಿ ಕಾಲೇಜು ಪ್ರಾರಂಭವಾಗುವಂತಾಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಶಾಸಕಿ ರೂಪಾಲಿ ನಾಯ್ಕ್ ಹಾಗೂ ಕಾಲೇಜು ಶಿಕ್ಷಣ ಉಪನಿರ್ದೇಶಕ ಹನುಮಂತಪ್ಪ ನಿಟ್ಟೂರ್ ಇವರನ್ನ ಕಾಲೇಜು ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಶಾಲಾ ಅಭಿವೃದ್ಧಿ ಸಮಿತಿಯ ಹಿಚಕಡ, ಅವರ್ಸಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸಾರಾ ಕುಟ್ಟಿನೋ, ಉಪಾಧ್ಯಕ್ಷೆ ಅಕ್ಷತಾ ಗಣಪತಿ ನಾಯ್ಕ್, ಹಟ್ಟಿಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಿಶಾ ನಾಯ್ಕ್, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ವಸಂತರಾಯ ಗಾಂವ್ಕರ್, ಪಿಯು ವಿದ್ಯಾರ್ಥಿನಿಯರು, ಉಪನ್ಯಾಸಕ ಸಂತೋಷ್ ಕುಮಾರ್ ನಾಯಕ್, ಗ್ರಾಮ ಪಂಚಾಯತ್ ಸದಸ್ಯರು, ಕಾಲೇಜ್ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಮುಂತಾದವರು ಉಪಸ್ಥಿತರಿದ್ದರು.
ಗೋಕರ್ಣದ ವೇದವಿದ್ಯಾರಣ್ಯ ವೇದವಿದ್ಯಾಪೀಠ ಪ್ರತಿಷ್ಠಾನದ ವತಿಯಿಂದ ಮಹಾಗಣಪತಿ ದೇವಾಲಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಕೃಷ್ಣ ಯಜುರ್ವೇದದ 3, 4 ಮತ್ತು 5ನೇ ಕಾಂಡದ ಘನಪಾರಾಯಣ ಪ್ರಾರಂಭವಾಗಿದೆ.
ಗೋಕರ್ಣದಲ್ಲಿ ನಡೆಯುತ್ತಿರುವ ಘನಪಾರಾಯಣಕ್ಕೆ ವಿವಿಧ ಕಡೆಯಿಂದ ಆಗಮಿಸಿದ ಘನಪಾಠಿ ವೇದ ವಿದ್ವಾಂಸರಿಂದ ವೇದಾನುಷ್ಠಾನ ನಡೆಯುತ್ತಿದ್ದು, ಶುಕ್ರವಾರದಿಂದ ಕಾರ್ಯಕ್ರಮ ಪ್ರಾರಂಭವಾಗಿದ್ದು ಮಂಗಳವಾರದವರೆಗೆ ನಡೆಯಲಿದೆ. ಪ್ರತಿಷ್ಠಾನದ ಟ್ರಸ್ಟಿ ಘನಪಾಠಿ ವೇದಮೂರ್ತಿ ಮಹಾಬಲೇಶ್ವರ ಶಿವಲಿಂಗ ನೇತೃತ್ವದಲ್ಲಿ ಪ್ರತಿನಿತ್ಯ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತಿದೆ.
ದಾಂಡೇಲಿ ನಗರದ ಕೆಸಿ ವೃತ್ತದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿಯ ನಿರ್ವಹಣೆಯನ್ನ ಸಮರ್ಪಕವಾಗಿ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣದವರು ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪೌರಾಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದರು.
ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಮೊದಲಿನಂತೆ ನೀರಿನ ಕಾರಂಜಿ ಪ್ರಾರಂಭಿಸುವಂತೆ, ದೀಪ ಅಳವಡಿಸುವಂತೆ, ಸ್ವಚ್ಛತೆ ಕಾಪಾಡುವಂತೆ ಮತ್ತು ಅಲ್ಲಿ ಅವಶ್ಯವಿರುವ ಏಣಿಯನ್ನ ಅಳವಡಿಸುವಂತೆ ಮನವಿ ಮಾಡಿದರು. ಮನವಿ ಸ್ವೀಕರಿಸಿದ ನಗರಸಭಾ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್ ರವರು ವೃತ್ತದಲ್ಲಿ ಏಣಿ ಅಳವಡಿಸಲು ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ, ಉಳಿದಂತೆ ಎಲ್ಲ ಬೇಡಿಕೆಗಳ ಬಗ್ಗೆಯೂ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ನಾರಾಯಣಗೌಡ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾಧ್ಯಕ್ಷ ಸಾದಿಕ್ ಮುಲ್ಲಾ, ಕಾರ್ಯದರ್ಶಿ ರವಿ ಮಾಳಿ, ರಫೀಕ್ ಖಾನ್, ಅಬ್ಬು, ಶೇರ್ಜಾದಿ, ರೇಷ್ಮಾ ಮೆಟಗುಡ್ಡ, ಮಂಜುಳಾ ಮುಂತಾದವರು ಇದ್ದರು. ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25%ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ 30%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.